ಇದೀಗ
ಪರೇಡ್ ರಾಷ್ಟ್ರೀಯ ವಂದನಾ ಶಸ್ತ್ರ.
ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಹೊಯ್ಸಳರ ನಾಡಾದ ಹಾಸನ ಜಿಲ್ಲೆಯಲ್ಲಿ ಹಿಂದೆ 69ರ ನವೆಂಬರ್ 26ರಂದು ಅಂಗೀಕರಿಸುವಂತೆ ಸಿದ್ಧಗೊಳಿಸಿತ್ತು. ಹೀಗೆ ಸಿದ್ಧಗೊಂಡ ಸಂವಿಧಾನ ಅಧಿಕೃತವಾಗಿ 1950 ಜನವರಿ 26ರಂದು ಜಾರಿಗೆ ಬಂದ ಸುದಿನವನ್ನು ನಾವು ಇಂದು ಆಚರಿಸುತ್ತಿದ್ದೇವೆ. ಈ ದಿನ ಜಗತ್ತಿಗೆ ಸ್ವಾತಂತ್ರ್ಯ
RC ರಸ್ತೆ, ಹಾಸನ. ತೃತೀಯ ಬಹುಮಾನ ಚಿರಂತನ ಪ್ರೌಢಶಾಲೆ ಸೇವಾದಳ ತಂಡ.
ಐಕ್ಯತೆಯನ್ನ ಕಾಪಾಡ್ತಕ್ಕಂತಹ ಕೆಲಸ ನಮ್ಮ ದೇಶದಲ್ಲಿ ಆಗಿದೆ. ಆದ್ರೆ ಇವತ್ತು ವ್ಯವಸ್ಥಿತವಾಗಿ ನಮ್ಮ ಭಾಷೆಯನ್ನ ಹತ್ತಿಕ್ತಕ್ಕಂಥ ಕೆಲಸ ದುಸ್ಸಾಹಸಕ್ಕೆ ಮತ್ತೊಮ್ಮೆ ಅಧಿಕಾರ ದುರುಪಯೋಗ ಮಾಡಿಕೊಂಡು ಕೇಂದ್ರ ಸರ್ಕಾರ ಮಾಡ್ತಾ ಇರೋದ್ರ ಬಗ್ಗೆನೂ ನಾವು ಎಚ್ಚೆತ್ಕೊಳ್ಬೇಕು. ಅದು ಕೂಡ ಸಂವಿಧಾನಕ್ಕೆ ಮಾಡ್ತಕ್ಕಂತಹ ಗೌರವ ಅಲ್ಲ. ಭಾಷೆ ಸಂಸ್ಕೃತಿಯ ಮೇಲೆ ದಾಳಿ ಆದ್ರೆ ಮತ್ತೊಂದು ಕಡೆ ನಮ್ಮಂತಹ ಪ್ರಗತಿಪರ ರಾಜ್ಯಗಳು ನಮ್ಮ ಆರ್ಥಿಕ ಶಕ್ತಿಯನ್ನ ಕುಂದಿಸುವಂತಹ ವ್ಯವಸ್ಥಿತ ಪ್ರಯತ್ನವನ್ನು ಕೂಡ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಕರ್ನಾಟಕ ಒಂದು ರೀತಿ ದೇಶಕ್ಕೆ ಕೊಡುಗೆಯನ್ನ ಕೊಡ್ತಕ್ಕಂತಹ ಅಕ್ಷಯ ಪಾತ್ರೆ ಕರ್ನಾಟಕ ಅಂತ ಹೇಳ್ಬೋದು. ನಾವು ಇಲ್ಲಿ ಆಗ್ತಕ್ಕಂತಹ ಉತ್ಪಾದನೆ, ಇಲ್ಲಿಂದ ಬರ್ತಕ್ಕಂತಹ ಆದಾಯ ಇವತ್ತು ನಾಲ್ಕಾರು ಬಡ ರಾಜ್ಯಗಳಿಗೆ ಸಹಾಯ ಮಾಡ್ತಾ ಇದೆ. ಕೇಂದ್ರ ಸರ್ಕಾರ ನಡೀಲಿಕ್ಕೆ ಕರ್ನಾಟಕದ ಆದಾಯ ಬಹಳ ದೊಡ್ಡ ದೊಡ್ಡ ಪಾತ್ರವನ್ನ ವಹಿಸಿದೆ. ಆದ್ರೆ ಕರ್ನಾಟಕಕ್ಕೆ ತನ್ನ ಪಾಲು ಸಿಗಬೇಕಾದಾಗ ನಿರಂತರವಾಗಿ ಕಳೆದ 10 ವರ್ಷದಿಂದ ನಮಗೆ ಅನ್ಯಾಯ ಆಗ್ತಾ ಇದೆ. ಕೇಂದ್ರ ಪುರಸ್ಕೃತ ಯೋಜನೆಗಳಲ್ಲಿ ನಮಗೆ ಅನುದಾನ ಸಿಗ್ತಾ ಇಲ್ಲ. ಕೇಂದ್ರದಿಂದ ಬರಬೇಕಾದಂತಹ ಅನುದಾನಗಳು ನಮಗೆ ಬರ್ತಾ ಇಲ್ಲ. ಸಾಲದಕ್ಕೆ ಹಣಕಾಸು ಆಯೋಗವನ್ನ ಮುಂದಿಟ್ಕೊಂಡು ಕರ್ನಾಟಕದ ನಮ್ಮ ತೆರಿಗೆಯಲ್ಲಿ ನಮ್ಮ ಪಾಲನ್ನ ದಿನೇ ದಿನೇ ಕಡಿಮೆ ಮಾಡೋದರ ಮುಖಾಂತರ ನಮ್ಮ ಶಕ್ತಿಯನ್ನ ಕುಂದಿಸಿ ನಮ್ಮನ್ನು ಕೂಡ ಒಂದು ರೀತಿ ಕಪಿಮುಷ್ಟಿಗೆ ತೆಗೆದುಕೊಳ್ತಕ್ಕಂಥ ಪ್ರಯತ್ನ ನಡೀತಾ ಇದೆ. ಹೋದ ಹಣಕಾಸು ಆಯೋಗದವರು ನಮ್ಮ ರಾಜ್ಯದ ಪಾಲು ತೆರಿಗೆಯಲ್ಲಿ ನಮ್ಮ ಪಾಲನ್ನ 23%ರಷ್ಟು ಕಡಿತ ಮಾಡಿ ಇವತ್ತು ಕರ್ನಾಟಕವನ್ನ ಆರ್ಥಿಕ ಸಂಕಷ್ಟದ ಕಡೆಗೆ ದೂಡುವಂತಹ ಪ್ರಯತ್ನ ಮಾಡಿದ್ದಾರೆ. ಈಗ ಮತ್ತೊಂದು ಹಣಕಾಸು ಆಯೋಗ ತನ್ನ ವರದಿಯನ್ನ ಕೊಡುವಂತಹ ಘಟ್ಟಕ್ಕೆ ನಾವು ಬಂದಿದ್ದೇವೆ. ಕಳೆದ ಬಾರಿ ಏನಿತ್ತು, ಕನಿಷ್ಠ ಅಷ್ಟಾದರೂ ತೆರಿಗೆಯಲ್ಲಿ ನಮ್ಮ ಪಾಲು ಕೊಡುವಂತ ಕೆಲಸ ಮಾಡಬೇಕು, ಅದಕ್ಕಿಂತ ಹೆಚ್ಚಿಗೆ ನಮ್ಮ ಪಾಲನ್ನ ಕೊಡಬೇಕು. ಯಾಕಂದ್ರೆ ದೇಶಕ್ಕೆ ಆದಾಯ ಕೊಡುಗೆ ಕೊಡ್ತಕ್ಕಂಥದ್ರಲ್ಲಿ ಕರ್ನಾಟಕ ಇಡೀ ದೇಶದಲ್ಲಿ ಒಂದನೇ ಸ್ಥಾನದಲ್ಲಿದೆ. ನಮ್ಮಿಂದ ಎಲ್ಲವನ್ನ ಪಡ್ಕೊಂಡು ನಮಗೆ ಏನು ಇಲ್ಲದಂತೆ ಅನ್ಯಾಯ ಮಾಡುವುದನ್ನ ನಿಲ್ಲಿಸಬೇಕು. ಕೇಂದ್ರದ ತೆರಿಗೆಯಲ್ಲಿ ನಮ್ಮ ಕೊಡುಗೆ ಗುರುತಿಸಬೇಕು. ನಾವು ಕಟ್ಟಿದ ತೆರಿಗೆಯಲ್ಲಿ ನಮ್ಮ ಪಾಲು ನಮಗೆ ಸಿಗಬೇಕು ಅಂದ್ರೆ ಈ ಹಿಂದೆ ನಮಗೆ ಏನ್ ಪಾಲು ಬರ್ತಾ ಇತ್ತು ಅದಕ್ಕಿಂತ ಹೆಚ್ಚಿಗೆ ಕೊಡುವಂತಹದ್ದು. ಅಂದ್ರೆ ಹಿಂದೆ 10 ವರ್ಷಗಳ ಹಿಂದೆ UPA ಸರ್ಕಾರ ಇದ್ದಾಗ ಶಿಫಾರಸು ಮಾಡಿದರ ಪ್ರಕಾರ ಕರ್ನಾಟಕಕ್ಕೆ 4.7 ಭಾಗ ನಮಗೆ ತೆರಿಗೆಯಲ್ಲಿ ನಮ್ಮ ಪಾಲು ಸಿಗ್ತಾ ಇತ್ತು. ಈ ಬಾರಿ 4.7ಕ್ಕಿಂತ ಹೆಚ್ಚು ಪಾಲನ್ನ ಕರ್ನಾಟಕಕ್ಕೆ ಕೊಟ್ಟಲ್ಲಿ ಮಾತ್ರ ನಮ್ಮ ಅನ್ಯಾಯಕ್ಕೆ ಸರಿದೂಗಿಸಿದಾಗೆ ಆಗುತ್ತೆ. ಅದಕ್ಕಿಂತ ಏನೇ ಕಡಿಮೆ ಮಾಡಿದ್ರು ಕೂಡ ನಮಗೆ ಅನ್ಯಾಯ. ಈ ಅನ್ಯಾಯವನ್ನ ಕೇಂದ್ರ ಸರ್ಕಾರ ಮಾಡಬಾರದು. ರಾಜ್ಯಗಳಿಗೆ ಅನ್ಯಾಯ ಮಾಡಿದ್ರೆ ಅದು ದೇಶಕ್ಕೂ ಒಳ್ಳೇದಾಗೋದಿಲ್ಲ. ರಾಜ್ಯಗಳು ಸಂಪದ್ಭರಿತವಾಗಿ, ಸ್ವತಂತ್ರವಾಗಿ, ಸ್ವಾಯತ್ತತೆಯಿಂದ ಕೆಲಸ ಮಾಡಿದ್ರೆ, ರಾಜ್ಯಗಳು ಪ್ರಗತಿಯನ್ನ ಸಾಧಿಸಿದ್ರೆ ದೇಶನೂ ಪ್ರಗತಿಯನ್ನ ಸಾಧಿಸುತ್ತೆ.
ಕೃಷಿ ಕ್ಷೇತ್ರದ ವಿಭಾಗದಲ್ಲಿ ದಾಕ್ಷಾಯಿಣಿ ಪವನ್ ಕುಮಾರ್ ಇವರು ಹೈನುಗಾರಿಕೆಯಲ್ಲಿ ಸಾಧನೆ ಮಾಡಿರುತ್ತಾರೆ.
ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರನ್ನ ಇದೀಗ ವೇದಿಕೆ ಮೇಲೆ ಸನ್ಮಾನಿಸಲಾಗ್ತಾ ಇದೆ. ಇದಾದ ನಂತರ
ಪೆರೇಡ್ನಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ತಂಡಗಳಿಗೆ ಹಾಲು ಮತ್ತೆ ಸ್ವೀಟ್ಸ್ ಅಲ್ಲಿ ಕೌಂಟರ್ನಲ್ಲಿದೆ. ದಯಮಾಡಿ ಎಲ್ಲರೂ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ವಿ. ಪೆರೇಡ್ನಲ್ಲಿ ಭಾಗವಹಿಸಿರ್ತಕ್ಕಂಥ ತಂಡಗಳು.